35 years, 35 ವರ್ಷಗಳಿಂದ ನನ್ನ ಹತ್ರ ಕೆಲಸ ಮಾಡ್ತಿದ್ದಾನೆ. ಆತ ವಯಲಿನಿಸ್ಟ್ ಆಗಿ ನಮ್ಮ ಟ್ರೂಪ್ಸ್ ಸೇರಿದ. ಅದಾದಮೇಲೆ ಒಳ್ಳೆ ಕೀಬೋರ್ಡ್ ಪ್ಲೇಯರ್ ಆಗಿ, ಒಳ್ಳೆ ಪ್ರೋಗ್ರಾಮರ್ ಆಗಿ ಮತ್ತು ಒಳ್ಳೆಯ ಕಂಪೋಸರ್ ಆಗಿ, ಅದಕ್ಕಿಂತಲೂ ಮುಖ್ಯವಾಗಿ ಇಲ್ಲೇ ಉಳಿದು ಕನ್ನಡಿಗನಾಗಿ ನಮ್ಮ ಆಸ್ತಿಯಾಗಿದ್ದಾನೆ. ಇದರಿಂದ ದೊಡ್ಡ ಚಪ್ಪಾಳೆ.
ನಮಸ್ಕಾರ ಎಲ್ರಿಗೂ. ನನಗೆ ಹೆಚ್ಚಿಗೆ ಮಾತಾಡೋಕ್ಕೆ ಬರಲ್ಲ.
35 ವರ್ಷದಲ್ಲಿ ಮೊದಲನೇ ಮೈಕ್ ಇರಬೇಕಿದು.
ಚೆನ್ನಾಗಿ ಬಾರಿಸ್ತಾರೆ.
ಈ ಕಲರ್ ಬ್ಲೈಂಡ್ನೆಸ್ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಅಜಿತ್ ಅಂತಲೇ ನನಗೂ ಪರಿಚಯ. ಬಂದು ಈ ಥರ ಮಾಡೋಣ ಶಾರ್ಟ್ ಫಿಲಮ್ ಅಂತ ದೊಡ್ಡ ಫಿಲ್ಮ್ ಸ್ಟೋರಿ ಹೇಳಿದ್ರು. ಆ್ಯಕ್ಚುಲಿ ನಾನು ಹೇಳಿದೆ, ಅಜಿತ್ ಇದು ತುಂಬ ದೊಡ್ಡದಾಗಿದೆ, ಇದು ಫೀಚರ್ ಫಿಲ್ಮ್ ಮಾಡಬೇಕು, ಶಾರ್ಟ್ ಫಿಲ್ಮ್ ಇಲ್ಲೆಲ್ಲ ಹಿಂಗಾದರೂ ನಾವು ಈ ಬಜೆಟಲ್ಲೇ ಮಾಡ್ಬೇಕು ಸರ್, ಬಜೆಟ್ ಇಷ್ಟೇ ಇರೋದು ಅಂತ. ಸೊ ಅದಕ್ಕಾಗಿ ತಿರ್ಗಿ ಎಲ್ಲ ಅದರಲ್ಲಿ ಎಡಿಟ್ ಮಾಡಿ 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 ಎಷ್ಟೊಂದು ಸೀನ್ಸ್ ಎಲ್ಲ ಮಾಡಿದರು. ಅದೆಲ್ಲ ಎಡಿಟ್ ಮಾಡಿ ಒಂದು ಶಾರ್ಟ್ ಫಿಲ್ಮ್ ರೇಂಜ್ಗೆ ತಂದಿದ್ವಿ. ಈಗ ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ಒಂಥರ ಚೆನ್ನಾಗಿ ನಾವು ಅಂದ್ಕೊಂಡಿರೋದು ಅಲ್ಲಿ ಕಾಣ್ತಾ ಇದೆ. ಸೊ ಅಜಿತ್ಗೆ ಆಲ್ the best, ಎಲ್ಲ ಟೀಮ್ ಅವ್ರಿಗೆ ಆಲ್ the best.